ಟೆಂಡರ್ ಪ್ರಕ್ರಿಯೆ ಇಲ್ಲದೆ ಕಚೇರಿ ಆವರಣದಲ್ಲಿದ್ದ ಮರಳು ಮಾರಾಟ ಮಾಡಿದ ಎಡಬ್ಲ್ಇ. ಅಮಾನತು ವಶಪಡಿಸಿಕೊಂಡಿರುವ ಮರಳನ್ನ ಟೆಂಡರ್ ಕರೆಯದೆ, ಬಹಿರಂಗ ಹರಾಜು ಮಾಡದೆ ಆಂತರಿಕವಾಗಿ ವಿಲೇವಾರಿ ಮಾಡಿದ ಅಧಿಕಾರಿಗಳು. ಸರ್ಕಾರದ ಸುತ್ತೋಲೆಯಂತೆ ಮರಳನ್ನ ಇಲಾಖೆಯು ಕೇಸ್ ದಾಖಲಿಸಿ ಮರಳು ವಶಪಡಿಸಿಕೊಂಡಿತ್ತು. ಬಡವರಿಗೆ ಕಳ್ಳ ಸಾಗಾಣಿಕೆ ಎಂದು ಮರಳು ಸೀಸ್ ಮಾಡ್ತಾರೆ. ಉಳ್ಳವರಿಗೆ ರಾಜಾರೋಷವಾಗಿ ಮುಖ್ಯ ರಸ್ತೆಯ ಪಕ್ಕದಲ್ಲಿರುವ ಕಚೇರಿ ಆವರಣದಲ್ಲಿದ್ದ ಮರಳು ಸೇಲ್ ಮಾಡ್ತಾರೆ. ಬಡ ಜನರ ಕಟ್ಟಡ ನಿರ್ಮಾಣಕ್ಕೆ ಅಕ್ರಮ ಮರಳನ್ನ ಸಾಗಣೆ ಎಂದು ಅಮಾನತು ವಶಪಡಿಸಿಕೊಂಡು ಕೇಸ್ ಮಾಡ್ತಾರೆ. ಪಟ್ಟಣದ ಹೃದಯ ಭಾಗದಲ್ಲಿರುವ ಸಹಾಯಕ ಕಾರ್ಯಪಾಲಕ ಇಂಜಿನಿಯರ್ ಕಚೇರಿ ಆವರಣದಲ್ಲಿದ್ದ ಮರಳು ಇಂದು ನೋಟಿಸ್ ಬೋರ್ಡ್ಗೆ ಹರಾಜು ಪ್ರಕಟಣೆ ಅಂಟಿಸಿ ಉಡಾಫೆ ಉತ್ತರ ಕೊಟ್ಟ ಸೆಕ್ಷನ್ ಆಫೀಸರ್ ಆಕಾಶ್. ನಿಯಮಾನುಸಾರ ಪತ್ರಿಕೆ ಪ್ರಕಟಣೆ ನೀಡದೆ ಏಕಾಏಕಿ ಮರಳು ಮಾರಾಟ ಮಾಡಿದ ಎಡಬ್ಲ್ಇ. ಜೆಸಿಬಿ ಹಾಗೂ ಟಿಪ್ಪರ್ ಬಳಸಿ ಮರಳು ತುಂಬಿಸುತ್ತಿರುವ ಅಧಿಕಾರಿ. ತಹಸೀಲ್ದಾರ್ ಗಮನಕ್ಕೂ ಇಲ್ಲದೆ ಮರಳು ಅಕ್ರಮ ಮಾರಾಟ. ಇಂಥ ಸಮಯದಲ್ಲಿ ಫೋನ್ ಕರೆಗೂ ಸಿಗದೆ ಕಚೇರಿಯಲ್ಲೂ ಕೂಡ ಇರದ ಕಾಣೆಯಾದ ಎಡಬ್ಲ್ಇ ಸ್ವಾಮಿ ಕೆಎಸ್. ಗೃಹ ಸಚಿವರ ಕ್ಷೇತ್ರದಲ್ಲೇ ಸದ್ದು ಮಾಡುತ್ತಿದೆ ಇಂಥ ಅಧಿಕಾರಿಗಳ ಅಕ್ರಮ. ಇದನ್ನೆಲ್ಲ ನೋಡಿದರೆ ಎದ್ದು ಕಾಣ್ತಿದೆ ಅಕ್ರಮದ ಕರಿನೆರಳು. ಲಕ್ಷಾಂತರ ರೂಪಾಯಿ ಮೌಲ್ಯದ ಮರಳನ್ನ ಕದ್ದು ಮಾರಿ ಮಾಡಿರುವ ಅನುಮಾನ ವ್ಯಕ್ತವಾಗಿದೆ. ಕಚೇರಿಯಲ್ಲಿದ್ದ ಎಇಗೆ ಪ್ರಶ್ನಿಸಿದ್ರೆ ಉಡಾಫೆ ಮಾತಿನ ಜೊತೆಗೆ ಬೇಜವಾಬ್ದಾರಿತನದ ವರ್ತನೆ ಕೂಡ ಉತ್ತರ. ಸರ್ಕಾರದ ಸುತ್ತೋಲೆಯಂತೆ ಗಾಳಿಗೆ ತೂರಿ ಅಕ್ರಮ ಮರಳು ಸಾಗಾಟ. ಎಡಬ್ಲ್ಇ ಮತ್ತು ಎಇ ಎಡವಟ್ಟು ಕೆಲಸಕ್ಕೆ ಸುಳ್ಳು ಹೇಳಿ ನುಸುಳಿಕೊಳ್ಳುವ ಪ್ರಯತ್ನ ಕೂಡ. ಸಂಬಂಧಪಟ್ಟಂತ ಉಪವಿಭಾಗ ಅಧಿಕಾರಿಗಳು ಇತ್ತ ಗಮನಹರಿಸಿ ಸೂಕ್ತ ಕ್ರಮ ಜರುಗಿಸುವವರೇ ಎಂದು ಕಾದು ನೋಡಬೇಕು. ನ್ಯೂಸ್ ಬ್ಯೂರೋ, Rajamudre News, ಧ್ವನಿ ನಿಮ್ಮದು, ಜಾಲ ನಮ್ಮದು.